ಪ್ರಾಮಾಣಿಕ ಅಂದರೆ ಅವ್ನು ಯೂಸ್ಲೆಸ್ ಅನ್ನೋ ಥರ. ಅವನಿಗೆ ಜೀವನ ಹೆಂಗೆ ಎಂಜಾಯ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಅವ್ನಿಗೆ ಉದ್ಧಾರ ಆಗೋದು ಗೊತ್ತಿಲ್ಲ, ಅವನಿಗೆ ಬದುಕಕ್ಕೆ ಗೊತ್ತಿಲ್ಲ ಅಂತಲೇ ಹೇಳ್ತೀವಿ ನಾವು. ಏ ಬದುಕಕ್ಕೆ ಗೊತ್ತಿಲ್ಲ ಅವನಿಗೆ ಪಾಪ ಅವನು.
ಈಗ ಸುಳ್ಳು ಹೇಳ್ತಾರೆ ರಾಜಕಾರಣಿಗಳು, ಎಲೆಕ್ಷನ್ ಟೈಮಲ್ಲಿ ಎಷ್ಟು ಸುಳ್ಳು ಹೇಳಿರ್ತಾರೆ. ಅವಾಗ ಇದು ಏನು ಮನುಷ್ಯನೇನು ಅವಾಗೆಲ್ಲ ಏನೋ ಹೇಳಿದ್ದ, ಇವಾಗ ಏನೂ ಇಲ್ವಲ್ಲ ಅಂತಂದರೆ ಅವ್ರಿಗೆ ಏನು ಅನ್ಸೋದೇ ಇಲ್ಲ, ಫೀಲಿಂಗೇ ಇರಲ್ಲ. ಒಂದು ತಪ್ಪನ್ನು ಮುಚ್ಚಿಡೋಕ್ಕೆ ಒಂದು ಸಾವಿರ ತಪ್ಪಾಗೋಗಿರುತ್ತೆ. ಸೊ ಇಲ್ಲಿರೋ ಸ್ಟ್ರೆಸ್ಸು ಒಂದು ಪರ್ಸೆಂಟ್ ಆದರೆ ಸಾವಿರ ಆಗಿ ನಿಮಗೆ ತೌಸಂಡ್ ಪರ್ಸೆಂಟ್ ಆಯಿತು. ಇನ್ನೊಂದು ಅಷ್ಟು ಪ್ರಶಸ್ತಿಗಳು ಅದು ಬೇರೆ ದುಡ್ಡಿನ ರೂಪದಲ್ಲಿ ತಗೋಬೋದು. ಬಟ್ ತಗೊಂಡ್ಮೇಲೆ ಆ ಪ್ರಶಸ್ತಿನ ನಾನು ನೋಡ್ತೀನಲ್ಲ, ಆ ಪ್ರಶಸ್ತಿ ನನಗೆ ಖುಷಿ ಕೊಡೋ ಬದಲು ಪ್ರತಿ ಸಲ ಅದು ನೋಡಿದಾಗ ನೀನು ಕಳ್ಳಿ, ನೀನು ಸುಳ್ಳಿ, ನೀನು ಒಂದು ಏನೋ ಒಂದು ಸಾಧನೆ ಮಾಡಬೇಕಿತ್ತು, ಸಾಧನೆ ಅಪನೆ ಮಾಡಿಬಿಟ್ಟಿದ್ದಾನೆ ಎಲ್ಲ. ಈಗ ಆಸ್ತಿ ಮಾಡಬೇಕಿತ್ತು, ಬೇಕು ದುಡ್ಡು, ಅದೇ ಎಲ್ಲ ಇದೆ, ಮನೆ ಮುಂದೆ ಅಷ್ಟು ಕಾರ್ ಇದೆ, ಬಂಗ್ಲೋ ಇದೆ, ಎಲ್ಲ ಇದೆ, ಏನು ಬೇಕು ಎಲ್ಲ ಸಿಕ್ಕುತ್ತೆ. ಈಗ ನೀನೇನು ಮಾಡ್ತೀಯಾ?
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family doctor ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿದ್ದಾರೆ. Madam, welcome to the show. ನಮಸ್ತೆ. ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ಎರಡು ವಿಚಾರಗಳನ್ನ ಹೇಳಬೇಕು. ಒಂದು, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು, ಯಾಕಂದ್ರೆ ತುಂಬ ಜನ ಸಿಕ್ಸ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನಮ್ಮ ಅಂಕಿಅಂಶಗಳು ಹೇಳ್ತಾ ಇವೆ. ಎರಡನೇದು, ಜಾಯಿನ್ ಬಟನ್ ಮೂಲಕ ನೀವು ಜಾಯ್ನ್ ಆಗಿ ಒಂದಷ್ಟು ಎಕ್ಸ್ಕ್ಲೂಸಿವ್ ಕಾಂಟೆಂಟ್, ಎಕ್ಸ್ಕ್ಲೂಸಿವ್ ವಿಡಿಯೋಗಳು ಮಾಡ್ತಾ ಇದೀವಿ. ಅದರ ಲಿಂಕನ್ನು ಪುನೀತ್ ಅವರು ನಮ್ಮ ಡಿಸ್ಕ್ರಿಪ್ಷನ್ ಹಾಕಿರ್ತಾರೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಟಾಪಿಕ್ಕಿಗೆ ಬರೋದಾದ್ರೆ, ಇಂಗ್ಲೀಷಲ್ಲಿ ಒಂದು ಮಾತಿದೆ, ಏನಂದ್ರೆ honesty is the best policy ಅಂತೇಳಿ.
ಹೌದು
ಓಕೆ, ಅದು ನಮ್ಮ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತು, ಮತ್ತು ಯಾಕೆ honesty is the best policy ಅನ್ನೋದು ಕೂಡ ನಮ್ಗೆ ಗೊತ್ತು. ನೇರವಾಗಿ, ಸರಳವಾಗಿ, ಪ್ರಾಮಾಣಿಕವಾಗಿದ್ದರೆ ಕಾಂಪ್ಲಿಕೇಶನ್ಸ್ ಇರಲ್ಲ ಲೈಫಲ್ಲಿ.
ಹೌದು
ನಾನು ನಿಮ್ಗೊಂದು ಸುಳ್ಳು ಹೇಳಿದರೆ ಆ ಸುಳ್ಳನ್ನು ನೆನ್ಪಿಟ್ಕೋಬೇಕು, ಮತ್ತು ಆ ಸುಳ್ಳನ್ನು ಸುಳ್ಳನ್ನು ಮುಚ್ಚಿಡೋಕ್ಕೆ ಇನ್ನೊಂದಷ್ಟು ಸುಳ್ಳು ಹೇಳಬೇಕು, ಆ ಥರ ಎಲ್ಲ ಆಗುತ್ತೆ. ನಾನು ಕಳ್ಳ ಆಗಿದ್ದರೆ ನಾನು ಪೊಲೀಸರಿಂದ ರಕ್ಷ ರಕ್ಷಣೆ ತೊಗೋಬೇಕು, ಮೋಸಗಾರ ಆಗಿದ್ದರೆ ಇ ಡಿ ಅವ್ರು ಬರ್ತಾರೆ, I T ಅವ್ರು ಬರ್ತಾರೆ, ಫೈನಾನ್ಷಿಯಲ್ ಫ್ರಾಡ್ ಮಾಡಿದರೆ, ಇನ್ನೂ ಬೇರೆ ಬೇರೆ ಮೋಸಗಳು, ಸುಳ್ಳುಗಳು ನಾವು ನಮ್ಮ ಲೈಫಲ್ಲಿ ಮಾಡ್ಬೋದು. ಮಾಡಿದರೆ ತೊಂದರೆಗಳು ಇರ್ತವೆ. ಸೊ ಕೇರ್ಫುಲ್ ಆಗಿರಬೇಕಾಗುತ್ತೆ. ಹೀಗಾಗಿ honesty is the best policy ಅಂತ ನಾವು ಯಾವಾಗಲೂ ಹೇಳ್ತೀವಿ. ಪ್ರಾಮಾ ಆಮೇಲೆ ಯಾವುದೇ ಒಂದು ದೇಶಭಕ್ತರ ವಿಚಾರ ಅವರು ಓದ್ತಿರ್ಬೇಕಾದ್ರೆ ಅವರು ಪ್ರಾಮಾಣಿಕರಾಗಿದ್ದರು ಅಂತ ನಾವು ಓದ್ತೀವಿ.
ಹೌದು.
ಬಟ್ ನನ್ನ ಪ್ರಶ್ನೆ ಏನಂದರೆ, ಈ ಪ್ರಾಮಾಣಿಕತೆ ಅನ್ನೋದು ಮನುಷ್ಯನಿಗೆ ಸಹಜವಾಗಿ ಬಂದದ್ದ ಇದು ಪ್ರಾಮಾಣಿಕತೆ ಅನ್ನೋದು ಒಂದು ಪ್ರಶ್ನೆ. ಅಂದರೆ ನಮ್ಮ ಪೂರ್ವಜರಲ್ಲೂ ಕೂಡ ಇದು ಪ್ರಾಮಾಣಿಕತೆ, ಪೂರ್ವಜರಂದರೆ ಕಳೆದ ಶತಮಾನ ಅಲ್ಲ, ನಾನು ಹೇಳ್ತಾರೆ ತುಂಬ ಹಿಂದೆ ಅನ್ನೋದು ಇತ್ತ ಅನ್ನೋದೊಂದು ಪ್ರಶ್ನೆ. ಎರಡನೇದು, ಇದು ನಮಗೆ ಸೈನ್ಸ್ ಸೈನ್ಸ್ ಮೂಲಕ ಈ ಪ್ರಾಮಾಣಿಕತೆ ನೋಡಿದರೆ ಇದು ಹೇಗೆ ನಮಗೆ ಬೆನಿಫಿಷಿಯಲ್ ಇದೆಯಾ ಅಥವಾ ಇಲ್ವಾ, ಹೇಗೆ?
ಸರ್, ಈಗ ನೀವು ಮೊದಲನೇದು ಪ್ರಶ್ನೆ ಕೇಳಿದ್ರಿ, ಪ್ರಾಮಾಣಿಕತೆ ನಮ್ಮ ಹುಟ್ಟಿನಿಂದ ಬಂದಿರೋದ ಅಂತ.
ಮನುಷ್ಯ ಬೇಸಿಕ್ಕಾಗಿ ಒಂದು ಮಗು ಹೇಗಿರುತ್ತೆ ಅಂತಂದರೆ ಅದು ಪ್ಯೂರ್ ಸೋಲ್, ಅದು ಅದಕ್ಕೆ ಏನೂ ಗೊತ್ತಿರೋದಿಲ್ಲ.
ಎಸ್ ಹ್ಞೂ
ನಂತರ ಏನಾಗುತ್ತೆ ಅಂದರೆ ಅದು ಅನುಕರಣೆ ಮಾಡ್ತಾ ಬರುತ್ತೆ.
ಎಕ್ಸಾಕ್ಟ್ಲಿ
ತಂದೆ ನೋಡುತ್ತೆ, ಅವನು ಫೋನಲ್ಲಿ ಮಾತಾಡ್ತಾ ಯಾರೋ ಕೇಳ್ತಾರೆ ಎಲ್ಲಿದ್ದೀರಾ ಅಂತಂದರೆ ನಾನು ಯಾವುದೋ ಊರಲ್ಲಿದ್ದೀನಿ ಅಂತ ಅಂತಾನೆ. ಮಗು ಅನ್ಕೊಳ್ಳುತ್ತೆ, ಓಹೋ ನಾನು ಏನೋ ಪ್ರಾಬ್ಲಮ್ ಆದರೆ ನಾನು ಇಲ್ಲ ಅಂತ ಎಸ್ಕೇಪ್ ಈ ಥರ ಆಗಬಹುದು. ಪ್ರತಿ ಒಂದನ್ನು ಮಕ್ಕಳು ಸಣ್ಣದ್ರಿಂದ ಅನುಕರಣೆ ಮಾಡೋದು. ಪ್ರಾಮಾಣಿಕತೆನೂ ಅಷ್ಟೇ. ನಾವು ಯಾರನ್ನ ಪ್ರಾಮಾಣಿಕ ವ್ಯಕ್ತಿಗಳು ಅಂತಂತೀವಿ, ಅವರ ತಂದೆ ತಾಯಿಂದರು ಪ್ರಾಮಾಣಿಕರಾಗಿರ್ತಾರೆ.
ಕರೆಕ್ಟ್
ಮನೆಯಲ್ಲಿ ಕಲ್ಸೋದು ಅದನ್ನೇ. ಮಗುಗೆ ಅವನೇನೋ ಒಂದು ಕದೀತಾನೆ, ಅವಾಗ ಹೊಡಿತಾರೆ, ನೀನು ಇಲ್ಲ ಇದು ತಪ್ಪು, ಇದು ನೀನು ಪ್ರಾಮಾಣಿಕವಾಗಿರಬೇಕು ಅಂತೇಳಿ. ಅಂದರೆ ಇದು ಕಲಿಕೆಯ ಹಂತದಲ್ಲಿ ಮಗುಗೆ ಅದೇನು ಗೊತ್ತಿಲ್ಲ, ಒಂದು ಜೇಡಿ ಮಣ್ಣದು. ಆ ಮಣ್ಣಿಗೆ ನೀವು ಒಂದು ಶೇಪ್ ಕೊಡಬೇಕು ಅಂತಂದರೆ ಅದು ಮನೆ, ಅದು ಸಂಸ್ಕಾರ ಅಂತ ನಾವೇನು ಹೇಳ್ತೀವಿ, ಅಲ್ಲಿಂದನೇ ಈ ಪ್ರಾಮಾಣಿಕತೆ ಅಂತ ಶುರು ಆಗೋದು.
ಕರೆಕ್ಟ್.
ಇದರಲ್ಲಿ ಪ್ರತಿಯೊಬ್ಬ ಮನುಷ್ಯನು ಅಪ್ರಾಮಾಣಿಕನಾಗಬೇಕಾದ್ರೆ ಸ್ವಲ್ಪ ಕಷ್ಟ. ಫಸ್ಟ್ ಫಸ್ಟ್ ಟೈಮ್ ಅವನು ಕದಿಬೇಕಾದ್ರೆ, ಸುಳ್ಳು ಹೇಳ್ಬೇಕಾದ್ರೆ, ಏನಕ್ಕೆ ಅಂದರೆ ನಾವು ಕೇಳ್ಕೊಂಡು ಬಂದಿರುವ ಎಲ್ಲ ಕತೆಗಳು ರಾಮ ರಾವಣ, ಆಮೇಲೆ ದುರ್ಯೋಧನ ಪಂಚಪಾಂಡವರು, ಒಂದು ಕಡೆ ಧರ್ಮ, ಇನ್ನೊಂದು ಕಡೆ ಅಧರ್ಮ.
ಅಧರ್ಮ.
ಆಮೇಲೆ ಗೊತ್ತು ಅಧರ್ಮ ಸೋಲುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಕತೆಗಳು ಮೊದಲಿಂದ ನಾವು ಯಾರು ಎಕ್ಸ್ಪೋಸೇ ಆಗದೆ ಇರೋವಂಥವ್ರು ಜಗತ್ತಲ್ಲೇ ಯಾರೂ ಇಲ್ಲ. ರಾಮಾಯಣ ಗೊತ್ತಿಲ್ಲದೆ ಇರೋಂಥ ಹಿಂದೂಗಳು ಯಾರಿದ್ದಾರೆ? ಎಲ್ಲರಿಗೂ ಗೊತ್ತು. ರಾಮ ರಾವಣ ಗೊತ್ತು, ರಾವಣ ಅಧರ್ಮದಿಂದ ಸತ್ತ ಅಂತ ಗೊತ್ತು. ಅದೇ ಥರ ಮಹಾಭಾರತ ನಡೆದಾಗಲೂ ಗೊತ್ತು. ಅಂದರೆ ಮೊದಲಿಂದ ನಮಗೆ ಗೊತ್ತಿರುತ್ತಿದ್ದು ಅಧರ್ಮ ಅನ್ನೋದು ಅದಕ್ಕೆ ಒಂದು ಕೊನೆ, ಅದು ಒಳ್ಳೇದಲ್ಲ ಅಂತ. ಮೊದಲನೇ ಸಲ ಅಪ್ರಾಮಾಣಿಕನಾಗಬೇಕಾದ್ರೆ, ಅವನು ಲಂಚ ತಗೋಬೇಕಾರೆ, ಸುಳ್ಳು ಹೇಳ್ಬೇಕಾರೆ, ಮತ್ತೊಂದು ಮಾಡ್ಬೇಕಾದ್ರೆ ಭಯ ಇರುತ್ತೆ ಒಂದು.
ಎಕ್ಸಾಕ್ಟ್
ಆ ನಂತರ ಏನಾಗುತ್ತೆ ಅಂದರೆ ಮೇ ಮೆದುಳು ಒಂದೆರಡು ಸಲ ಆಗುತ್ತೆ, ಮೂರನೇ ಸಲ ಕಂಫರ್ಟಬಲ್ ಆಗೇ ಇರ್ತಾನೆ ಅವನು.
neuroplasticity.
neuroplasticity ನೋಡಿ, ಏನು ನೀವು ಎಲ್ಲ ಕಲ್ತ್ಬಿಟ್ರಿ ನೀವು ಇವಾಗ, ನಿಮಗೆ ಡಿಗ್ರಿ ಕೊಡ್ಬೇಕೀಗ ನಾನು. neuroplasticity ನೆಕ್ಸ್ಟ್ ಅದು ಹೆಂಗೆ ಪಾತ್ವೆಗಳು ಹೆಂಗೆ ಕ್ರಿಯೇಟ್ ಆಗಿಬಿಡುತ್ತೆ ಅಂದರೆ, ನಾವು ಕೆಲವು ಸಲ ನಿಮಗೂ ಅನ್ಸಿರುತ್ತೆ, ನನಗೂ ಅನ್ಸಿರುತ್ತೆ, ಇಷ್ಟು ಅಪ್ರಾಮಾಣಿಕರಾಗಕ್ಕೆ ಹೆಂಗೆ ಸಾಧ್ಯ, ಮನುಷ್ಯ ಅಲ್ವಾ ಅವನು, ಈ ಥರ ಮಾಡ್ತಾನಲ್ಲ, ಅವನಿಗೆ ಕರುಣೆನೇ ಇಲ್ವಲ್ಲ ಅಂತ ಅಂದರೆ ಅವ್ರಿಗೆ ಅನ್ಸೋದೇ ಇಲ್ಲ. ಅವ್ರಿಗೆ ನಾನು ಮಾಡ್ತಿರೋದು ತಪ್ಪು ಕೆಲಸ ಅಂತ ಒಂದು ಪಾಯಿಂಟಲ್ಲೂ ಅವ್ರಿಗೆ ಅನ್ಸೋದೇ ಇಲ್ಲ. ಈಗ ಸುಳ್ಳು ಹೇಳ್ತಾರೆ ರಾಜಕಾರಣಿಗಳು, ಎಲೆಕ್ಷನ್ ಟೈಮಲ್ಲಿ ಎಷ್ಟು ಸುಳ್ಳು ಹೇಳಿರ್ತಾರೆ. ಅವಾಗ ಇದು ಏನು ಮನುಷ್ಯನೇನು, ಅವಾಗೆಲ್ಲ ಏನೋ ಹೇಳಿದ್ದ, ಇವಾಗ ಏನೂ ಇಲ್ವಲ್ಲ ಅಂತಂದರೆ ಅವ್ರಿಗೆ ಏನು ಅನ್ಸೋದೇ ಇಲ್ಲ, ಫೀಲಿಂಗೇ ಇರಲ್ಲ. Because neuroplasticity.
Correct
ಒಂದು ತಪ್ಪನ್ನ ಪದೇ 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 ನೀವು ಮಾಡ್ತಾ ಹೋದರೆ ಕಾಂಕ್ರೀಟ್ ಆಗ್ತಾ ಬರುತ್ತದು. ಹಾಗಾಗಿ ಈ ಅಪ್ರಾಮಾಣಿಕತೆಗೆ ಒಂದ್ಸಲ ಹೋದಾಗ ಭಯ ಇರುತ್ತೆ, ನಂತರ ಅಭ್ಯಾಸ ಆಗ್ಬಿಡುತ್ತದು, ನಂತರ ಅದೇ ಸರಿ ಆಗ್ಬಿಡುತ್ತೆ. ಅದೇ ಅಪ್ರಾಮಾಣಿಕವಾಗಿರೋದೇನೆ ಜೀವನದ ಗುರಿನ ಥರ ಅದು ಅವರ ಮೈಂಡಲ್ಲಿ ಅದೊಂದು ಬದಲಾವಣೆಗಳಾಗುತ್ತೆ.
ಕರೆಕ್ಟ್ ಮೇಡಮ್, ಇಲ್ಲೊಂದು ಒಂದು ಇಂಟರ್ಫೇರ್ ಮಾಡ್ಬೇಕು ಅನ್ಕೊಂಡೆ.
ಹ್ಮ್
ಇದು ಸಂಗತ್ ಅಂತ ಇರುತ್ತಲ್ಲ, ನೀವು ಹೇಳಿದ್ರಲ್ಲ ಅನುಕರಣೆ ಅಂತೇಳಿ, ಇದು ತಂದೆ ತಾಯಿಗಳಿರ್ಬೋದು, ಫ್ರೆಂಡ್ಸ್ ಇರ್ಬೋದು.
ಖಂಡಿತ.
ಇದು ಏನಂದ್ರೆ ನಾನು ಅಬ್ಸರ್ವ್ ಮಾಡ್ದಂಗೆ ಒಬ್ಬ ಈಗ ನಮಗೆ ಫಾರ್ ಎಕ್ಸಾಂಪಲ್ ಈಗ ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ನಾವು ನೀವು ಕೊಲೆ ಮಾಡೋಕ್ಕೆ ಸಾಧ್ಯನಾ ನಾವು ಅದನ್ನ ಹೇಳಿದ ಅಲ್ವಾ?
ಖಂಡಿತ ಆಗಲ್ಲ, ಆಗಲ್ಲ, ಆಗಲ್ಲ.
ನಾವು ಯಾರನ್ನೊಬ್ಬರು ನೋಯಿಸೋಕೆ ಕೂಡ ಸಾಧ್ಯ ಇಲ್ಲ. ಆದರೆ ಒಬ್ಬ ಕೊಲೆಗಾರನ ಜೊತೆ ಇರ್ತಾನಲ್ಲ ಒಬ್ಬ ವ್ಯಕ್ತಿ, ಅಂದರೆ ಕೊಲೆಗಾರನಿಂದ ಪ್ರೇರಿತನಾಗಿ ಅಥವಾ ಪ್ರೇರಣೆಗೊಳಗಾಗಿ ಅವನು ಅವನು ಕೊಲೆ ಮಾಡದೇ ಇರ್ಬೋದು ಇವನು ಇನ್ನೊಬ್ಬ ವ್ಯಕ್ತಿ, ಬಟ್ ಇವನಿಗೆ ಅನ್ಸುತ್ತೆ ಕೊಲೆ ಮಾಡೋದು ಈಸಿ, ಸಾಮಾನ್ಯ ಅಂತ ಅನ್ಸ ಅನ್ಸಕ್ಕೆ ಶುರು ಆಗುತ್ತೆ.
ಅವರು ಅದನ್ನು ನೋಡ್ಕೊಂಡು ಬೆಳೆದಿರ್ತಾರೆ, ಕ್ರೈಮ್ನ ನೋಡ್ಕೊಂಡು ಕ್ರೂರತ್ವನ ಮಗುವಿಂದನೂ ತೋರ್ಸ್ಕೊಂಡು ಬಂದಿರ್ತಾರೆ.
ಎಸ್,
ಪ್ರಾಣಿಗಳನ್ನ ಕೊಲ್ಲೋದು, ಮನುಷ್ಯರನ್ನ ಇದು ಮಾಡೋದು, ಹಾ ಮಾಡೋದು, ಅದು ಅವಾಗ ಅವ್ರಿಗೆ they are used it. ಈಗ ನೋಡಿ, ಈಗ ನಮ್ಮ ಭಾರತ ಪ ನಮ್ಮ ಸಂಸ್ಕೃತಿ ನನಗೆ ಭಾಳ ಯಾವಾಗಲೂ ತುಂಬ ಖುಷಿಯಾಗೋದು ಅಂದರೆ, ನಾವು ಎಲ್ಲ ವಸುದೈವ ಕುಟುಂಬಕಂ ಅಂತೀವಿ, ಆಮೇಲೆ ಪರೋಪಕಾರದೆಲ್ಲ ಹೇಳ್ಕೊಡ್ತೀವಿ. ನೀವು ಅದೇನೇ ಈ ಸ್ವಲ್ಪ ಈ ವೆಸ್ಟರ್ನ್ ಪಾರ್ಟ್ಗೆ ಹೋದಾಗ ಈ ಅಫ್ಘಾನಿಸ್ತಾನ, ಬಲೂಚಿಸ್ತಾನ್ ಅವೆಲ್ಲ ಬರುತ್ತಲ್ಲ, ಪೀಪಲ್ are very aggressive ಅವರು. ಏನಕ್ಕೆ ಅಂದರೆ ಅವ್ರದ್ದು ಎನ್ವೈರ್ನಮೆಂಟೇ ಹಾಗೆ, ಅವ್ರಿಗೆ ಶೂಟ್ ಮಾಡೋದು, ಸಾಯಿಸೋದು, ಟಾರ್ಚರ್ ಕೊಡೋದು ಏನು ಅಲ್ವೇ ಅಲ್ಲ ಅವ್ರಿಗೆ. ಆ ಎಥಿಕ್ಸ್ ಅಂತ ನಾವೇನು ಮಾತಾಡ್ತೀವಿ, ಎಥಿಕ್ಸ್ ಅನ್ನೋದು ಎಥಿಕ್ಸೇ ಅಲ್ಲ ಅವ್ರಿಗೆ, ಆ ಥರ ಇರುತ್ತೆ. ಈಗ ಪ್ರಾಮಾಣಿಕ ವ್ಯಕ್ತಿಗೆ ಅಪ್ರಾಮಾಣಿಕನಿಕ್ಕಿನ್ನ ಯಾವ ರೀತಿ ಬೆನಿಫಿಟ್ ಜಾಸ್ತಿ ಇದೆ?
ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ.
ಹ್ಮ್
ಆಮೇಲೆ ನೈಂಟಿ ಪರ್ಸೆಂಟ್ ನನ್ನ ಪ್ರಕಾರ ತುಂಬ ಬಹುತೇಕರು ನಾವು ಪ್ರಾಮಾಣಿಕರೇ, ಒಂದು ಸಣ್ಣ ಪರ್ಸೆಂಟೇಜ್ ಅಪ್ರಾಮಾಣಿಕರು ಇರ್ತಾರೆ.
ಹೌದು
ಬಟ್ ನೈಂಟಿ ಪರ್ಸೆಂಟ್ ಜನ ಪ್ರಾಮಾಣಿಕರು.
ಹೌದು ಹೌದು
ಮತ್ತು ಇರುವಂಥ ವ್ಯಕ್ತಿಗಳಲ್ಲಿ ಈಗ ನಾವು ಅಂತಂದರೆ ನಮ್ಮಂಥ ವ್ಯಕ್ತಿಗಳು ಕೂಡ ನಾವು ನೈಂಟಿ ಪರ್ಸೆಂಟ್ ಪ್ರಾಮಾಣಿಕರಾಗಿರ್ತೀವಿ. ಟೆನ್ ಪರ್ಸೆಂಟ್ ನಮ್ಮ ಹತ್ರ ಅಪರಾ ಪ್ರಾಮಾಣಿಕತೆ ಇರುತ್ತೆ. ಚಿಕ್ಕ ಪುಟ್ಟದ ಏನೋ ಸುಳ್ಳು ಹೇಳ್ತೀವಿ, ಎಲ್ಲಿದೆಯಾ ಅಂದರೆ ಫ್ರೆಂಡ್ ಜೊತೆಗೆ, ಅದು ಸರ್ವೈವಲ್ ಮೆಕ್ಯಾನಿಸಮ್, ಅದು ಇರಬೇಕಾಗುತ್ತೆ.
ಅದು ಸರ್ವೈವಲ್ ಮೆಕ್ಯಾನಿಸಮ್.
ಸೊ ಆದರೆ ಮೇಡಮ್ ಈಗ ಏನು ಹೇಳ್ತಾರೆ ಅಂದರೆ ಇದು ನಮ್ಮ ನಮ್ಗೆ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ ನೀವು.
ಹೌದು, ಪ್ರಾಮಾಣಿಕತೆ ಮನುಷ್ಯನ ಒಂದು ಆರೋಗ್ಯದ ದೃಷ್ಟಿಯಿಂದ ಪೂರಕ ಅಂತ ಹೇಳ್ಬೋದು.
ಓಕೆ, ಹ್ಞೂ ಹ್ಞೂ
ಕಾರಣ ಏನಂತಂದ್ರೆ, ನಾನು ಒಂದಷ್ಟು ಹೇಳ್ಕೊಂಡು ಬರ್ತೀನಿ. ಪ್ರಾಮಾಣಿಕ ವ್ಯಕ್ತಿ ಶ್ವಾಸಕೋಶ ಚೆನ್ನಾಗಿರುತ್ತೆ ಅವನಿಗೆ.
ಹೌದಾ?
ಅವನಿಗೆ ಯಾವ ರೀತಿಯ ಶ್ವಾಸಕೋಶದ ತೊಂದರೆಗಳು, ಉಸಿರಾಟದ ತೊಂದರೆಗಳು ಇರೋದಿಲ್ಲ. ಆಮೇಲೆ ಲಿವರ್, ಕಿಡ್ನಿ, ದೇಹದ ಒಳ ಅಂಗಾಂಗಗಳೇನಿದೆ ಅದನ್ನೆಲ್ಲ ನೋಡಿದರೆ ಅದೆಲ್ಲ ತುಂಬ ಆ ಕೆಲಸಗಳೇನಿರುತ್ತೆ, ಎಲ್ಲೋ ಒಂದು ಕಡೆ ಅವನು ಹೊರಗಡೆಯಿಂದ ಪ್ರಾಮಾಣಿಕನಾದರೆ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವನು ಕೇಳ್ಬಿಟ್ಟಿದ್ದಾನೆ ಕತೆನ, ರಾಮಾಯಣದ ಕತೆ ಕೇಳಿದಾನೆ ಅವನು, ಅವನ ಮೈಂಡಲ್ಲಿ ಇದೆ ಅದು.
ಹ್ಞೂ ಹ್ಞೂ
ಮೇಲೆ ಅವನು ಅಪ್ರಾಮಾಣಿಕ, ಬಟ್ ಮನದ ಒಳಗಡೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವನಿಗೇನಾಗುತ್ತೆ ಅಂದರೆ, ನೀನು ಅಪ್ರಾಮಾಣಿಕ ಅಂತ ಅದು ಹೇಳುತ್ತೆ. ಈಗ ನೋಡಿ ಎಷ್ಟು ತಪ್ಪು ಮಾಡ್ತಾ ಇದೆಯಾ ಅಂತ ಹೇಳುತ್ತೆ ನಿಮಗೆ.
ಅಂದ್ರೆ ನೀ ತಪ್ಪು ಮಾಡ್ತಾ ಇದೀಯಾ ಅಂತ.
ನೋಡಿ ಎಷ್ಟೋ ಜನ ಆ ಒಂದು ಕೊರಗನ್ನ ಕೊನೆವರೆಗೂ ಅನುಭವಿಸ್ತಾರೆ.
ಯಾ ಯಾ
ಅವರು ಅಪ್ರಾಮಾಣಿಕರು ಅನ್ನೋದನ್ನ they are not happy. ಈಗ ಅವರಲ್ಲಿ ಒಂದು ಆತ್ಮವಿಶ್ವಾಸ ಅನ್ನೋದಿದೆಯಲ್ಲ, ಖಂಡಿತ ಇರೋದಿಲ್ಲ ಅವರಿಗೆ. ಮತ್ತು ಅದರಿಂದ ಏನಾಗುತ್ತೆ, ಲಾಂಜಿವಿಟಿ, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ದಾರೆ. ಯಾರು ಪ್ರಾಮಾಣಿಕರಾಗಿರ್ತಾರೆ ಅವ್ರದ್ದು ಲಾಂಜಿವಿಟಿ ಜಾಸ್ತಿ. ಮಾತು ಕೃತಿ ಅಂತ ನಾನು ಹೇಳದೆ. ನಾನು ಹಿಂಗೆ ಒಂದು ಫಂಕ್ಷನ್ಗೆ ಹೋಗಿದ್ದೆ ಮೈಸೂರಿನಲ್ಲಿ. ಅವರು ಗೌಡ್ರಪ್ಪ ಅಂತ ಅವ್ರ ಹೆಸರು, ನೈಂಟಿ ತ್ರೀ ಇಯರ್ಸ್ ಇಂಜಿನಿಯರ್ ಅವರು. ಅವ್ರದ್ದು ಒಂದು ಫಂಕ್ಷನ್ ಇತ್ತು, ಅವ್ರದ್ದು ಫೆಲಿಸಿಟೇಟ್ ಮಾಡಿದ್ರು ಒಂದು. ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ನೈಂಟಿ ತ್ರೀ ಇಯರ್ಸ್. ನಾವು ನೈಂಟಿ ತ್ರೀ ಎಲ್ಲ ಒಂದು ಸೆವೆಂಟಿಗೆ ರೀಚ್ ಆಗೋದು ಡೌಟ್ ಇರುತ್ತೆ. ಅವಾಗ ಯಾರೋ ಹೇಳಿದ್ರು, ಅವ್ರು ಯಾಕೆ ಆ ಥರ ಇದ್ದಾರೆ ಅಂದರೆ ಅವರು ಮಾತು ಬೈಂಡ್ ಮಾ ಮೈಂಡ್ ಬಾಡಿ ಕೋಆರ್ಡಿನೇಷನ್ ಚೆನ್ನಾಗಿರ್ಬೇಕು ನಮಗೆ. ಅಂದರೆ ನನ್ನ ಮೆದುಳು ಏನು ಹೇಳುತ್ತೆ ನಾನು ಅದನ್ನೇ ಮಾಡೋದು.
ಈಗ ನಾನು ಅದು ಹೇಳ್ತಾ ಇರುತ್ತೆ, ನೀನು ತಪ್ಪು ಮಾಡ್ತಿದ್ಯಾ ಅಂತ ಅಂದರೂ ನಾನು ಮಾಡ್ತೀನಿ. ಅಂದರೆ ಬಾಡಿ ಮೈಂಡ್ ಕೋಆರ್ಡಿನೇಷನ್ನು ಒಂದೇ ಥರ ಇದ್ದರೆ, ಮಾತು ಕೃತಿ ಎಲ್ಲ ಒಂದೇ ಥರ ಇದ್ದರೆ ದೇಹದಕ್ಕೆ ನಮ್ಮ ಬ್ರೈನ್ಗೆ ಸ್ಟ್ರೈನ್ ಕಮ್ಮಿ.
ಕಡಿಮೆ. ಹ್ಞೂ
ಇಲ್ಲಾಂದರೆ ನೀನು ಅಪ್ರಾಮಾಣಿಕ, ನೀನು ಏನೋ ಒಂದು ಆಯಿತು ಒಂದಷ್ಟು ಏನೋ ಮೋಸ ಮಾಡಬೇಕು ಅಂದರೆ ನೀನು ಎಷ್ಟು ಅದಕ್ಕೆ ನೀನು ಸ್ಟ್ರೆಸ್ಸು ಪ್ರಯತ್ನ ಮಾಡಬೇಕು, ಆ ಡಾಕ್ಯುಮೆಂಟ್ ತಿದ್ದಬೇಕು, ಅದು ಸಿಗಾಕಬಾರ್ದು ಅಂತ ಇನ್ನೇನೋ ಮಾಡಬೇಕು, ಇನ್ನೇನೋ ಮಾಡಬೇಕು, ಚೈನ್ ಆಫ್ ರಿಯಾಕ್ಷನ್ಸ್ಗಳು ಇರುತ್ತೆ.
ಸ್ಟ್ರೆಸ್ ಕೊಡಬೇಕು.
ಒಂದು ತಪ್ಪನ್ನು ಮುಚ್ಚಿಡೋಕ್ಕೆ ಒಂದು ಸಾವಿರ ತಪ್ಪಾಗೋಗಿರುತ್ತೆ. ಸೊ ಇಲ್ಲಿರೋ ಸ್ಟ್ರೆಸ್ಸು ಒನ್ ಪರ್ಸೆಂಟ್ ಆದರೆ ಸಾವಿರ ಆಗಿ ನಿಮಗೆ ತೌಸಂಡ್ ಪರ್ಸೆಂಟ್ ಆಯಿತು.
ಹ್ಞೂ
ಎಷ್ಟು ಫೋಲ್ಡ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಎಕ್ಸಾಕ್ಟ್ಲಿ.
ಒಬ್ಬರು ನನಗೆ ಗೊತ್ತಿರೋ ಅಂಥವ್ರೆ, ಅವರು ಒಳ್ಳೆಯ ವರ್ಕರ್ ಇದ್ದರು, ದೊಡ್ಡ ಒಂದು ಹುದ್ದೆಲಿದ್ದವರು, ಅಪ್ರಾಮಾಣಿಕರು ಅಂತಾನೆ. ಹೌದು, ಅವರು ನಿಜನೇ ಅಪ್ರಾಮಾಣಿಕರೇ. ಅಂದರೆ ಸ್ವಲ್ಪ ಲಂಚ ಮೋಸ ಇದು ಎಲ್ಲ ಕಶ್ ಭ್ರಷ್ಟ ಭ್ರಷ್ಟ ಅಂತ ಅನ್ಬೋದು.
ಭ್ರಷ್ಟ. ಹ್ಞೂ
ಸೊ ಅವರು ಯಾರ ಹತ್ರನೋ ಹೇಳ್ತಾ ಇದ್ರಂತೆ, ನನ್ನ ಅಧಿಕಾರದ ಅವಧಿಲಿ ಮೇಲೆ ತುಂಬ ಚೆನ್ನಾಗಿದ್ದಾರೆ ಅವರು, ನೀವು ಯಾರು ನೋಡಿದ್ರು ಎಲ್ಲ ಅನ್ನೋರು, ಅಯ್ಯೋ ನೋಡು ದೇವ್ರಿದಾನ, ದೇವ್ರಿಲ್ಲ, ಏಕೆಂದರೆ ಇಷ್ಟು ಅನ್ಯಾಯ ಮಾಡೋ ಈ ವ್ಯಕ್ತಿ ಇಷ್ಟು ಚೆನ್ನಾಗಿದ್ದಾನಲ್ಲ, ದೇವ್ರೆಲ್ಲಿದ್ದಾನೆ, ಈ ದೇವ್ರಿದ್ದಿದ್ರೆ ಈ ವ್ಯಕ್ತಿಗೆ ತೊಂದರೆ ಕೊಡಬೇಕಿತ್ತಲ್ವ ಅಂತ ಸುಮಾರು ಜನ ನನ್ನೆದುರಿಗೆ ಮಾತಾಡಿರೋ. ನನಗೆ ನೋಡಿ ಪ್ರಾಮಾಣಿಕವಾಗಿರ್ಬೇಕು ಅಂದರೆ, ಮೇಡಮ್ ಹೋಗಿ ಮೇಡಮ್ ನೋಡಿ ಅವ್ರು ಹೆಂಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಎಲ್ಲ ಮೋಸ ಮಾಡ್ಕೊಂಡು ಆರಾಮಾಗಿದ್ದಾರೆ ಅಂತ ಅವರು ಇನ್ನೊಬ್ರ ಹತ್ರ ಒಂದಿನ ಎಕ್ಸ್ಪ್ರೆಸ್ ಮಾಡಿದ್ರಂತೆ, ಒಂದು ದಿನನೂ ನಾನು ನೆಮ್ಮದಿಯಿಂದ ನಿದ್ದೆ ಮಾಡಿಲ್ಲ ಅಂತ. That is the truth. ಅದು ಮೇಲವರು punishment also.
and and that is the punishment for being you know dishonest.
ಒಂದು ದಿನ ನಾನು ನೆಮ್ಮದಿಯಿಂದ ನಿದ್ದೆ ಮಾಡಿಲ್ಲ ಆ ಜಾಗದಲ್ಲಿ, ಆ ಅಧಿಕಾರದಲ್ಲಿ ಇದ್ದಾಗ, ನೀನು ಹೆಂಗೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ಯಾ ಅಂತ. ಅಂದರೆ ಅವರಿಗೆ ನಿದ್ದೆ ಮಾಡೋಕ್ಕಾಗಿಲ್ಲ, ಅವರು ಮಾಡ್ತಾ ಇದ್ದಾರೆ, ಮಾಡಿರೋದವ್ರು ಗೊತ್ತು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತು, ಮನಸ್ಸು ನಮ್ಮ ಆತ್ಮಕ್ಕೆ ಗೊತ್ತಿರೋದಿಲ್ವಾ.
Yes.
ಸೊ ನಾವು ನೋಡ್ತೀವಲ್ಲ, ಓ ಅವರು ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಹಂಗೂ ಚೆನ್ನಾಗಿದ್ದಾರೆ, ಇಲ್ಲ ನಾವು ನೋಡ್ತಿರೋದು ಸುಮ್ಮನೆ ಮೇಲಿಂದ, ಒಳಗಡೆ ಆ ಮನುಷ್ಯನಿಗೂ ಒಂದಿದ್ದೇ ಇರುತ್ತೆ, ಒಂದು ಆ ಒಂದು ಆತ್ಮವಿಶ್ವಾಸದ ಕೊರತೆ ಇರುತ್ತೆ, ಅದು ಕಾಡ್ತಾ ಇರುತ್ತದು ಮೇಲಾದರೆ ಅವರು ತೋರ್ಸ್ಕೊಳ್ಳಾಗಿಲ್ಲ. ಅವರು ಇದು ಕು ಹುಲಿ ಮೇಲೆ ಸವಾರಿ ಮಾಡ್ದಂಗೆ, ಹುಲಿ ಮೇಲೆ ಕುತ್ಕೊಂಡು ಆಗೋಯ್ತು, ಆ ಪ್ರಾಮಾಣಿಕತೆ ಭ್ರಷ್ಟ ಎಲ್ಲ ಹುಲಿ, ಅದು ಕೂತ್ಕೊಂಡಾಯ್ತು, ಸವಾರಿ ಮಾಡಲೇಬೇಕು, ಕೊನೆಗೆ ಇಳಿದ್ರೆ ಅದು ನಿನ್ನ ತಿನ್ನುತ್ತೆ, ನಿನ್ನ ಎಲ್ಲಿವರೆಗೂ ಇಳಿಯೋದಿಲ್ವ ಕೆಳಗೆ ಅಲ್ಲಿವರೆಗೂ ನೀನು ಸೇಫು. ಸೊ ಅದನ್ನು ಮುಚ್ಚಾಕಕ್ಕೆ ಇನ್ನೊಂದು, ಅದನ್ನು ಮುಚ್ಚಾಕಕ್ಕೆ ಇನ್ನೊಂದು, ಸೊ ಲೈಫ್ ಟೈಮ್ ಪೂರ ಇದು. ಇನ್ ಈ ಒಂದು ಇದರಲ್ಲಿ ಬೇಕಾದಷ್ಟು ನಮ್ಮ ದೇಹದ ಒಳಗಡೆ ಡ್ಯಾಮೇಜ್ಗಳಾಗ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಹಾರ್ಮೋನ್ಗಳನ್ನ ನಾವು ನೋಡೋದಾದರೆ, ನಾನು ಮೊದಲೇ ಗುಡ್ ಹಾರ್ಮೋನ್ಸ್ಗಳೆಲ್ಲ ಹೇಳಿದೆ. ಸೆರೋಟನಿನು ಸರಿಯಾಗಿ ಬಿಡುಗಡೆ ಆಗಲ್ಲ, ಡೌನು. ಡೋಪಮೈನ್ ಡೋಪಮೈನು ಅದರದ್ದು ರಿವಾರ್ಡಿಂಗ್ ಹಾರ್ಮೋನು. ನೀವು ಒಳ್ಳೆ ಕೆಲಸ ಮಾಡಿದಾಗ ನಿಮ್ಗೊಂದು ರಿವಾರ್ಡ್ ಆದಾಗ ಸೊ it is ಆ ಹಾರ್ಮೋನ್ ಬಿಡುಗಡೆ ಆಗುತ್ತೆ. ಇದು ರಿವಾರ್ಡ್ ಅಲ್ಲ, ಇವನು ಗೊತ್ತು ಪ್ರತಿ ಕ್ಷಣನೂ.
ಹ್ಞೂ ಹ್ಞೂ
ಸೊ ಡೋಪಮೈನ್ ಕಮ್ಮಿ ಆಯಿತು, ಸೆರೋಟನಿನ್ ಕಮ್ಮಿ ಆಯಿತು, ಆಕ್ಸಿಟಾಸಿನ್ ಲವ್ ಹಾರ್ಮೋನ್ ಯಾವಾಗ ಬಿಡುಗಡೆ ಆಗುತ್ತೆ? ನೀನು ಕೊಟ್ಟಾಗ ನಿನಗೆ ಲವ್ ಹಾರ್ಮೋನ್ ಬಿಡುಗಡೆ ಆಗುತ್ತೆ. ಈ ಇಷ್ಟು ಹಾರ್ಮೋನುಗಳು ನೀನು ನೀಡಿದಾಗ ಬರೋ ಅಂಥದ್ದು, ಒಳ್ಳೆ ಕೆಲಸ ಮಾಡಿದಾಗ ಬರೋ ಅಂಥದ್ದು, thank ಮಾಡಿದಾಗ ಬರೋ ಅಂಥದ್ದು. ಇದನ್ನು ನೀನು ಯಾವಾಗ ಮೋಸ ಮಾಡ್ತೀಯಾ ಆವಾಗ ಈ ಯಾವ ಹಾರ್ಮೋನು ಬಿಡುಗಡೆ ಆಗಲ್ಲ. ಆಕ್ಸಿಟಾಸಿನ್ ಆಗ್ಬೋದು, ಸೆರೋಟನಿನ್, ಡೋಪಮೈನ್, ಎಂಡಾರ್ಫಿನ್ ಯಾವುದು ಬಿಡುಗಡೆ ಆಗಲ್ಲ. ಆದರೆ ಬಿಡುಗಡೆ ಆದರೂ ತುಂಬ ಕಮ್ಮಿ ಪ್ರಮಾಣದಲ್ಲಿ ಬಿಡುಗಡೆ ಆಗುತ್ತೆ. ಇದರ ಬದಲು ನಿನ್ನಲ್ಲಿ ಯಾವಾಗಲೂ ಕಾರ್ಟಿಸಾಲು ಶೂಟಪ್ ಆಗಿರುತ್ತೆ.
ಎಲ್ಲೋ ಒಂದು ಕಡೆ ಭಯ ಇದ್ದೇ ಇರುತ್ತೆ. ಅಷ್ಟು ಕೋಟಿ ಕೋಟಿ ನಾನು ಮಾಡಿದ್ದೀನಿ, ಇಡಿ ಯಾವಾಗ ಬರುತ್ತೋ ಇರುತ್ತಲ್ವ. ಎಲ್ಲೋ ಒಂದು ಕಡೆ ಒಂದು subconscious mind ಲ್ಲಿ ನೀನು ಅದು ಆಸ್ತಿ ಮಾಡೋದು ದೊಡ್ಡದಲ್ಲ, ಉಳಿಸ್ಕೊಳ್ಳೋದಿದೆಯಲ್ಲ. ಈಗ ಆಸ್ತಿ ಏನೋ ಮಾಡಿಬಿಟ್ರು ಉಳಿಸ್ಕೋಬೇಕದನ್ನ. ಈಗ ನೋಡಿ, ನಿಜವಾಗ್ಲೂ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂದರೆ ಮಾಡೋದು ಮಾಡಿಬಿಡ್ತಾರೆ, ಆಮೇಲೆ ಅದು ಉಳಿಸ್ಕೊಳ್ಳೋಕ್ಕೆ ಜೀವನ ಪೂರ ಅದಕ್ಕೆ ಒದ್ದಾಡ್ತಾರೆ.
ಸೊ ಹಿಂಗಾಗಿ ಅವರು ಅವ್ರು ನೀವು ಹೇಳ್ದಂಗೆ ಭ್ರಷ್ಟತೆಯನ್ನು ಮೈಗೂಡಿಸ್ಕೊಂಡಿರೋಂಥ ವ್ಯಕ್ತಿಗಳ ಆರೋಗ್ಯ ಖಂಡಿತ ಚೆನ್ನಾಗಿರಲ್ಲ.
ಹಾಗಾಗಿ ಇರಲ್ಲ,
ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅದು ಗೊತ್ತಿಲ್ಲ, ಅವ್ರ ಮಕ್ಕಳ ಮೇಲೆ ಕೂಡ ಅದು ಪರಿಣಾಮ ಬೀರ್ ಹ್ಮ್ ಅವ್ರು ಆಕ್ಸಿಡೆಂಟ್ ಮಾಡ್ಕೋತಾರೆ, ಅಪಮೃತ್ಯುಗೀಡಾಗ್ತಾರೆ, ಈ ಥರದ್ದು ಕೂಡ ಸುಮಾರು ಅಂದ್ರೆ
ಖಂಡಿತ ಬಿದ್ದೇ ಬೀರುತ್ತೆ. ಏನಕ್ಕೆ ಅಂದರೆ ತುಂಬ ಅವ್ರಿಗೆ ಆ ವ್ಯಾಲ್ಯೂ ಗೊತ್ತಿರೋದಿಲ್ಲ. ಈಗ ಒಬ್ಬ ಪ್ರತಿಯೊಂದು ಜೀವಿಗೂ ಒಂದು ಗುರಿ ಇರಬೇಕು. ಈಗ ಒಂದು ಮಗು ಅಂತಂದರೆ ಅದಕ್ಕೊಂದು ಗುರಿ ಇರಬೇಕು. ನಾನು ಏನಾಗಬೇಕು, ನಾನು ಏನು ಮಾಡಬೇಕು ಅಂತ. ಇಲ್ಲಿ ಗುರಿನೇ ಇಲ್ವಲ್ಲ ನಿಮ್ಮ ಮಕ್ಕಳಿಗೆ. ಆಸ್ತಿ ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ, ಅವನ ಗುರಿ ಏನು ಅಂದರೆ ಅವಾಗ ಅವನು ಅವಾಗ ಅವನು ಒಂದು ವಯಸ್ಸಿಗೆ ಬರೋ ಅಷ್ಟರಲ್ಲಿ ಅವನ ಮೈಂಡು ಎಲ್ಲದೂ ಇದೆ. ಈಗ ನೀನು ಸುಮ್ಮನೆ ಏನು ಮಾಡ್ತೀಯಾ? ಈಗ ನಿನಗೆ ಕೆಲಸನೇ ಇಲ್ಲ, ಈಗ ನಿನಗೆ ಏನೋ ಒಂದು ಗುರಿ ಇರಬೇಕಾಗಿತ್ತು, ಒಂದು ಏನೋ ಒಂದು ಸಾಧನೆ ಮಾಡಬೇಕಿತ್ತು, ಸಾಧನೆ ಅಪನೆ ಮಾಡಿಬಿಟ್ಟಿದ್ದಾನೆ ಎಲ್ಲ. ಈಗ ಆಸ್ತಿ ಮಾಡಬೇಕಿತ್ತು, ಬೇಕು ದುಡ್ಡು, ಅದೇ ಎಲ್ಲ ಇದೆ, ಮನೆ ಮುಂದೆ ಅಷ್ಟು ಕಾರ್ ಇದೆ, ಬಂಗ್ಲೋ ಇದೆ, ಎಲ್ಲ ಇದೆ, ಏನು ಬೇಕು ಎಲ್ಲ ಸಿಕ್ಕುತ್ತೆ. ಈಗ ನೀನೇನು ಮಾಡ್ತೀಯಾ? ಈಗ ನಾನೇನು ಮಾಡ್ತೀನಿ, ಕೊನೆಗೆ ಒಂದು ಲೈಂಗಿಕತೆ ಅಂತ ಹೋಗೋದು. ಹಾಗಾಗಿ ಮಕ್ಕಳುಗಳು ಆಮೇಲೆ ರ್ಯಾಶ್ ಡ್ರೈವಿಂಗು, ಡ್ರಗ್ ಅಡಿಕ್ಷನ್ನು, ಹುಡುಗಿರ ಹುಚ್ಚು, ಇದೆಲ್ಲ ಯಾವಾಗ ಆಗೋದು ಅಂತಂದರೆ ಭ್ರಷ್ಟರು ಅಂತ ಯಾರಿರ್ತಾರೆ ಅವರ ಮಕ್ಕಳಿಗೆ ಗೊತ್ತಿರುತ್ತೆ, ಇದು ನ್ಯಾಯದ ಸಂಪಾದನೆ ಅಲ್ಲ, ಇದು ನ್ಯಾಯದ ಸಂಪಾದನೆ ಅಲ್ಲ, ನಮ್ಮಪ್ಪ ನ್ಯಾಯವಾಗಿ ಮಾಡಿಲ್ಲ.
ಹ್ಮ್
ಸೊ ಅವ್ರಿಗೆ ಅದನ್ನು ಖರ್ಚು ಮಾಡ್ಬೇಕಾದ್ರೆ ಏನು ಅನ್ಸಲ್ಲ, ಪಾಪ ಪ್ರಜ್ಞೆ ಬರಲ್ಲ ಅವ್ರಿಗೆ.
ಎಕ್ಸಾಕ್ಟ್ಲಿ ಹ್ಮ್
ಯಾರ್ದೋ ಬಿಡು ಅಂತ ಹೇಳಿ ಮಾಡ್ತಾರೆ. ಅದೇ ನೋಡಿ, ನಾವು ದುಡ್ದಿರೋ ದುಡ್ಡಾದರೆ ಕೊಡ್ಬೇಕಾದ್ರೆ ಯೋಚನೆ ಮಾಡ್ತೀವಿ, ಎಷ್ಟು ಕಷ್ಟಪಟ್ಟಿದ್ದೀವಿ ತಡಿಯಪ್ಪ ಅಂತ ಬಾರ್ಗೇನ್ ಮಾಡ್ತೀವಿ ನಾವು ಕಷ್ಟಪಟ್ಟಿರೋ ದುಡ್ಡಾದರೆ.
ಎಕ್ಸಾಕ್ಟ್ಲಿ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪ್ರಾಮಾಣಿಕತೆಯಿಂದ ಯಾವ ಗುಡ್ ಹಾರ್ಮೋನು ಬಿಡುಗಡೆ ಆಗಲ್ಲ. ಕಾರ್ಟಿಸಾಲು, ಎಪಿನೆಫ್ರಿನು, ನಾನ್ ಎಪಿನೆಫ್ರಿನು ಈ ಥರದ ಹಾರ್ಮೋನುಗಳೇ ಬಿಡುಗಡೆ ಆಗೋದು.
ಅಂದ್ರೆ ಇವೆಲ್ಲ ಸ್ಟ್ರೆಸ್ ಕೊಡುವಂಥದ್ದು.
ಸ್ಟ್ರೆಸ್ ಕೂಡ ಅಂಥದ್ದು, ಅದು ದೇಹನ ಡ್ಯಾಮೇಜ್ ಮಾಡೋ ಅಂಥದ್ದು. ಆಮೇಲೆ ಯಾವಾಗಲೂ ಲಿಂಬಿಕ್ಕಲ್ಲೇ ಇರ್ತಾರೆ ಅವರು, ಪ್ರಿಫ್ರಾಂಟಲ್ ಕಾರ್ಟೆಕ್ಸು ಒಳ್ಳೆ ಥಿಂಕಿಂಗೇ ಬರಲ್ಲ. ಸೊ ಕುಡುಕರಾಗ್ತಾರೆ, ಡ್ರಗ್ ಅಡಿಕ್ಟ್ ಆಗ್ತಾರೆ, ಜೂಜಾಡ್ತಾರೆ, ಬೇರೆ ಬೇರೆ ಈ ಥರದ್ದು ನಾವು ಏನು ಕೆಟ್ಟದು ಅಂತ ಅಂತೀವೋ ಫುಲ್ ನೆಗೆಟಿವಿಟಿ ಕಡೆಗೆ ಅವ್ರು ಹೋಗ್ತಾರೆ. ಅದ್ರ ಜೊತೆ ಸೈಕಾಲಜಿಕಲಿ ಯಾವತ್ತೂ ಅವರು ಕಾನ್ಫಿಡೆಂಟಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ ಭ್ರಷ್ಟರು. ಅವರು ಕಣ್ಣಿಗೆ ಕಣ್ಣನ್ನು ಕೊಟ್ಟು ಅವರ ದೃಷ್ಟಿ ನೋಡೋಕ್ಕಾಗೋದಿಲ್ಲ ಅವ್ರಿಗೆ. ಏಕೆಂದರೆ ಒಳಗಡೆ ಒಂದು ಗೊತ್ತಿರುತ್ತೆ, ನೀನು ಕಳ್ಳ ನೀನು ಸುಳ್ಳ ಅನ್ನೋದು ಇದ್ದೇ ಇರುತ್ತೆ. ಈಗ ನೋಡಿ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾವು ನಾನು ಯಾವ ಪ್ರಶಸ್ತಿಗೂ ನಾನು ಅಪ್ಲಿಕೇಶನ್ ಹಾಕಲ್ಲ.
ಹ್ಮ್
ಕಾರಣ ಏನು ಅಂತಂದರೆ ನನಗೆ ಗೊತ್ತಿದೆ ಪ್ರೊಸೀಜರ್ ಹೇಗೆ ಅಂತ. ತುಂಬ ಅಪರೂಪ, ಕೆಲವು ಇಲ್ಲ ಅಂತಲ್ಲ, ಕೆಲವರು ಗುರುತಿಸಿ ಕೊಡ್ತಾರೆ. ಎಲ್ಲದರಲ್ಲೂ ಒಂದು ಇನ್ಫ್ಲೂಯೆನ್ಸ್ ಅಂತ ಇರುತ್ತೆ, ಅವ್ರ ಕಡೆಯವ್ರು ಯಾರೋ ಹಾಕಿರ್ತಾರೆ, ಸೊ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಇನ್ನೊಂದು ಅಷ್ಟು ಪ್ರಶಸ್ತಿಗಳು ಅದು ಬೇರೆ ದುಡ್ಡಿನ ರೂಪದಲ್ಲಿ ತಗೋಬೋದು. ಈಗ ಆ ಪ್ರಶಸ್ತಿನ ನಾನು ತಗೊಳ್ಳೋದೇನು ದೊಡ್ಡದಲ್ಲ. ಈಗ ನಿಮಗೂ ಗೊತ್ತು, ಶ್ರೀಧರ್ ಅವರು ಎಲ್ಲ ಪವರ್ಫುಲ್ ಆಗಿದ್ರು ಎಲ್ಲ ಹೇಳಿದ್ರೆ ಎಲ್ಲ ಪ್ರಶಸ್ತಿನೂ ಬರೋದು. ಬಟ್ ತಗೊಂಡ್ಮೇಲೆ ಆ ಪ್ರಶಸ್ತಿನ ನಾನು ನೋಡ್ತೀನಲ್ಲ, ಆ ಪ್ರಶಸ್ತಿ ನನಗೆ ಖುಷಿ ಕೊಡೋ ಬದಲು ಪ್ರತಿ ಸಲ ಅದು ನೋಡಿದಾಗ ನೀನು ಕಳ್ಳಿ, ನೀನು ಸುಳ್ಳಿ, ನೀನು, ಅದು ನನಗೆ ಹಿಂಸೆ ಆಗ್ಬಾರ್ದಲ್ವಾ?
ಎಕ್ಸಾಕ್ಟ್ಲಿ.
ಹಾಂ, ಆ ಪ್ರಶಸ್ತಿ ಯಾರೋ ಒಂದು ನನ್ನ ಬಯೋಡೇಟಾ ಓದ್ತಾರೆ, ಪ್ರತಿ ಸಲ ಅದು ಓದ್ದಾಗ್ಲೂ ಇವತ್ತು ನಾನು ಹಂಗಲ್ವಾ ತಗೊಂಡಿದ್ದೆ, ಯಾರಿಗೂ ಗೊತ್ತಿಲ್ಲ, ನನ್ನ ಕಾನ್ಷಿಯಸ್ ಗೊತ್ತಿರುತ್ತೆ ಅಲ್ವಾ ಸರ್? ಅದು ಯಾರಿಗೂ ಗೊತ್ತಿಲ್ಲ. ನೀವೆಲ್ಲ ಕ್ಲಾಪ್ಸ್ ಹಾಕ್ತಾ ಇರ್ತೀರಾ ಮೇಡಮ್ಗೆ ಪ್ರಶಸ್ತಿ ಬಂತು, ನಾನು ಕೂತ್ಕೊಂಡು ಅಯ್ಯೋ ನಾನು ಅವಾಗ ಅಷ್ಟು ದುಡ್ಡು ಕೊಟ್ಟಿದ್ದೆ ಅಲ್ವಾ, ಅಯ್ಯೋ ಇನ್ಫ್ಲೂಯೆನ್ಸ್ ಮಾಡಿದ್ದೆ ಅಲ್ವಾ. ಪ್ರತಿ ಸಲ ಆ ಒಂದು ನೆಗೆಟಿವ್ ಥಾಟು ನನ್ನ ಮೈಂಡಿಗೆ ಬರ್ದು ನಾನು ಇನ್ನೂ ಒಂಥರ ಖುಷಿ ಪಡೋ ಬದಲು ಹಿಂಸೆ ಆಗುತ್ತೆ.
ನಿಜ ನಿಜ ನಿಜ.
ಸೊ ಪ್ರಾಮಾಣಿಕತೆ ಇದೆಯಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ, ಆ ಕ್ಲಾರಿಟಿ, ನಿಮ್ಮ ಮೈಂಡ್ ಎಷ್ಟು ಕ್ಲಿಯರ್ ಆಗಿರುತ್ತೆ ಅಂದರೆ ನಿಮಗೆ ನೋ ಕನ್ಫ್ಯೂಷನ್. ಏನಕ್ಕೆ ಅಂತಂದರೆ ನೀವು ಏನು, ನೀವು ನೋ ನೀಡ್ ಆಫ್ ಮ್ಯಾನಿಪುಲೇಷನ್ ಅಲ್ವಾ, ಏನೂ ಇಲ್ಲ, ಎಲ್ಲ ಓಪನ್ನು, ಬಟ ಬಯಲು.
ಹ್ಮ್ ಮುಚ್ಚಿಡಂಥದ್ದೇನೂ ಇಲ್ಲ.
ಅಲ್ಲಮ ಪ್ರಭು ಹೇಳ್ದಂಗೆ ಬಯಲಲ್ಲಿ ಬಯಲಾಗಿರ್ತೀವಿ ನಾವು. ಹಾಗಾಗಿ ಪ್ರಾಮಾಣಿಕತೆ ಅನ್ನೋದು ಅದ್ಭುತ, ಅದು ಅದು ಸಂಜೀವಿನಿ ಥರ. ಆದರೆ ಆ ಸಂಜೀವಿನಿನ ಪಡ್ಕೊಳ್ಳೋದಿದೆಯಲ್ಲ, ಗಟ್ಟಿತನ ಬೇಕು.
ತುಂಬ ಚೆನ್ನಾಗಿ ಹೇಳಿದ್ ಮೇಡಮ್. ಮೇಡಮ್, ಆದರೆ ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಳ್ಳಿ, ಸುಮ್ಮನೆ ಒಂದು ಪ್ರಶ್ನೆಗೋ ಪ್ರಶ್ನೆಗೋಸ್ಕರ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ನಾನು ಮುಂಚೆ ಕೂಡ ಹೇಳಿದೆ, ಈಗ ಅಪ್ರಾಮಾಣಿಕತೆ ಅನ್ನೋದು ನಾನು ಈ ಟ್ರೆಡಿಷನಲ್ ಸೆನ್ಸಲ್ಲಿ ಹೇಳ್ತಾ ಇಲ್ಲ, ಬದುಕಿಗೋಸ್ಕರ ಒಂದಷ್ಟು ಅಪ್ರಾಮಾಣಿಕತೆ ಇರುತ್ತಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ನಾ ಸುಮ್ಮನೆ ಹಳೇದು ನಾನು ತಗೋತೀನಿ, ಪೂರ್ವಜರು ಅಂದರೆ ನಮ್ಮ ಕೇವಲಿರುವಂಥವ್ರು, ಅವ್ರು ಪ್ರಾಮಾಣಿಕರಾಗಿದ್ದರೆ ಕಂಪ್ಲೀಟು ಅವ್ರಿಗೆ ಬದುಕಕ್ಕೆ ಆಗ್ತಿರಲಿಲ್ಲ ಅನ್ಸುತ್ತೆ. ಯಾಕೆಂದರೆ ಈಗ ಒಂದು ಹುಲಿ ಒಂದು ಬೇಟೆ ಆಡ್ಬೇಕು, ಅವರು ಬೇಟೆ ಯಾವಾಗ ಮರೆಯಾಗಿ ನಿಂತು ಆ ಒಂದು ಹಂದಿನ ಹೊಡಿಬೇಕು ಅಂತಂದರೆ ಎದುರೇ ಎದುರೇ ಹೋಗಿ ಹೊಡೆಯೋಕ್ಕಾಗಲ್ಲ, ಕದ್ದು ಹೊಡಿಬೇಕಾಗತ್ತೆ. ಅಲ್ಲೊಂದು ಅಪ್ರಾಮಾಣಿಕತೆ ಇದೆ, ಬಟ್ ಅದು ಸರ್ವೈವಲ್ಗೋಸ್ಕರ ಅಲ್ವಾ?
ಹ್ಞೂ ಹೌದು, ಅದು ಸರ್ವೈವಲ್ಗೋಸ್ಕರ.
ಹಾಂ, ಸರ್ವೈವಲ್ಗೋಸ್ಕರ.
ಇದು ಸರ್ವೈವಲ್ ಅಲ್ಲ, ಇದು ಮೋಜುಗೋಸ್ಕರ.
ಹ್ಞೂ ಇದು ಮೋಜಿಗೋಸ್ಕರ ಅಲ್ಲ. ಈಗ ಬಂದರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ನಾವು ನೂರಕ್ಕೆ ನೂರು ಪರ್ಸೆಂಟ್ ಪ್ರಾಮಾಣಿಕತ್ರ ಪ್ರಾಮಾಣಿಕರಾಗ ಆಗಲ್ಲ. ಅಂದರೆ ಅದ್ರ ಹಿಂದೆ ಒಳ್ಳೆ ಕೆಟ್ಟ ಇಂಟೆನ್ಷನ್ ಇರಲ್ಲ, ಅದ್ರ ಹಿಂದೆ ಒಳ್ಳೆ ಇಂಟೆನ್ಷನೇ ಇರುತ್ತೆ, ಅದ್ರ ಹಿಂದೆ ನಮ್ಮ ಮೋಸ ಏನೋ ಮಾಡ್ಬೇಕಂತಿರಲ್ಲ.
ಹೌದು ಹೌದು
ಆದರೂ ಕೂಡ ನಾವು ಸರ್ವೈವಲ್ಗೋಸ್ಕರನೋ ಆ ಒಂದು ಆ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡೋಕ್ಕೋಸ್ಕರ ನಾವು ಒಂದಷ್ಟು ಅಪ್ರಾಮಾಣಿಕರಾಗಬೇಕಾಗತ್ತೆ. ಕೆಲವೊಂದ್ಸಲ ಇನ್ನೊಬ್ಬರನ್ನ ಉಳ್ಸೋಕ್ಕೆ, ಈಗ ನಮ್ಮ ಅಲ್ಲಿ ಒಂದು ಆಪದ್ ಧರ್ಮ ಅಂತ ಒಂದು ಇದೆಯಲ್ಲ, ಈಗ ಕಟುಕರು ಬರ್ತಾರಂತೆ ಒಂದು ಹಸು ಅಲ್ವಾ, ಅವ್ರು ಒಂದು ಹಸುನ ಹುಡ್ಕೊಂಡು ಬರ್ತಾರಂತೆ, ಆ ಹಸು ಈ ಕಡೆ ಹೋಗುತ್ತೆ, ಅವ್ರು ಬಂದು ಕೇಳ್ತಾರೆ ಹಸು ಯಾವ ಕಡೆ ಹೋಯ್ತು, ನಾನು ಈ ಕಡೆ ಅಂತ ಹೇಳಿದ್ದು, ನಾನು ಸುಳ್ಳೇ ಹೇಳಿದ್ದು, ಬಟ್ ನನ್ನಿಂದ ಒಂದು ಪ್ರಾಣಿ ಉಳೀತು, ಜೀವ ಉಳೀತು.
ಹೌದು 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 ಖಂಡಿತ ಹೌದು ಹ್ಞೂ ಹೌದು.
ಇದು ಇದು ಕೂಡ ನೇಚರ್ಲೇ ಇದೆ ಅಂತ ಅಲ್ವಾ?
ಕೃಷ್ಣ ಭಗವದ್ಗೀತೆಯಲ್ಲಿ ಅದನ್ನು ಹೇಳಿದಾರಲ್ವಾ ಅಲ್ವಾ?
ಹ್ಮ್ ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅವ್ರು ಹೇಳಿದ್ದಾರೆ, ನೀನು ಬೇರೆಯವ್ರನ್ನ ಒಂದು ಉಳಿಸಕ್ಕೆ, ಧರ್ಮ ಉಳಿಸಕ್ಕೆ ಎಲ್ಲೋ ಒಂದು ಸಣ್ಣದು ಹೇಳಿದ್ರು ಅದೇನು. ಈಗ ಇವ್ರನ್ನ ಅಶ್ವತ್ಥಾಮನ್ನ ಯಾವ ಥರ ಸಾಯಿಸಿದ್ರು ಅಲ್ವಾ?
ಎಸ್ ಎಸ್ ಕರೆಕ್ಟ್.
ಆದರೆ ಬಟ್ ಏನಂದರೆ ಧರ್ಮ ಮುಖ್ಯವಾಗಿ ಗುರಿ ಯಾವುದು ಮುಖ್ಯ, ಅದು ಧರ್ಮ ಉಳ್ಸಕ್ಕೋ ಇಂಟೆನ್ಷನ್ನು ಮುಖ್ಯ.
ಇಂಟೆನ್ಷನ್ ಮುಖ್ಯ.
ನೀನು ಧರ್ಮ ಉಳ್ಸೋಕ್ಕೋಸ್ಕರ ಸಣ್ಣದೊಂದು ಸುಳ್ಳೆ ಅದು, ಅವನು ಕುಂಜ ಅನ್ನೋ ಅಷ್ಟರಲ್ಲಿ ಅವನು ಶಂಕ ಊದ್ತಾನೆ, ಅದು ಕೇಳಿಸೋದೇ ಇಲ್ಲ.
ಹ್ಮ್ ಅಶ್ವತ್ಥಾಮ ಹತ ಹ್ಞೂ ಹ್ಞೂ
ಅಲ್ವಾ? ಹಾಗಾಗಿ ಅದು ನಾವು ನೋಡ್ಸಾಗ ಮೋಸ ಅಂತ ಅನ್ಸುತ್ತೆ. ಆಮೇಲೆ ಕರ್ಣನ್ಗೆ ಯಾವ ಥರ ಮಾಡ್ತಾರೆ, ಕರ್ಣಕುಂಡಲ ಕಿತ್ಕೊಂಡು ಚಕ್ರ ಹೂತೋಗುತ್ತೆ, ಇದಾಗುತ್ತೆ, ಆಮೇಲೆ ನೀನು ತೊಟ್ಟವಾಣ ತೊಡಬಾರ್ದು ಅಂತೆಲ್ಲ ಹೇಳಿ ಅದೆಲ್ಲ ಅಧರ್ಮ ಅಂತಲೇ ಅನ್ಸ್, ಅದೆಲ್ಲ ನಮಗೆ ಅಪ್ರಾಮಾಣಿಕತೆ ಅಂತ ಅನ್ಸಿದ್ರು ಫೈನಲಿ ಅಲ್ಲಿ ಧರ್ಮವನ್ನು ಉಳಿಸ್ಬೇಕು.
ಅದ್ರ ರಿಸಲ್ಟ್ ಏನಿದೆ ಅದು
ಅದು ನನ್ನ ಇಂಟೆನ್ಷನ್ ಏನಿದೆ, ಇಂಟೆನ್ಷನ್ ಸರಿ ಇದೆಯಾ? ನೀನು ಎಲ್ಲೋ ಒಂದು ಸಣ್ಣದೇನೋ ಒಂದು ಹೇಳದೆ ಏನು ತೊಂದರೆ ಇಲ್ಲ, ನೀನು ಇಂಟೆನ್ಷನ್ನೇ ತಪ್ಪು, ನೀನು ಅದಕ್ಕೋಸ್ಕರ ಎಲ್ಲ ಮಾಡ್ತಿದ್ಯಾ ಅಂದರೆ ಖಂಡಿತ ಇದು ಮೈಂಡ್ಗೆ ನಾವು ಯಾರನ್ನೂ ಒಪ್ಸೋದು ಬೇಡ, ನಾನು ನಿಮ್ಮನ್ನು ಒಪ್ಸೋದು ಬೇಡ, ಬೇರೆಯವ್ರನ್ನ ಒಪ್ಸೋದು ಬೇಡ. ನನ್ನ ಮೈಂಡ್ಗೆ ಗೊತ್ತಿರುತ್ತೆ ನೋಡು ನಿನ್ನ ಇಂಟೆನ್ಷನ್ ಚೆನ್ನಾಗಿದೆ ಅಂದಾಗ ನನಗೆ ಕಾರ್ಟಿಸಾಲ್ ರಿಲೀಸ್ ಆಗಲ್ಲ.
ಕರೆಕ್ಟ್ ಕರೆಕ್ಟ್
ಇದು ಯಾವುದು ಯಾರನ್ನೂ ನಾವು ಒಪ್ಸೋದು ಬೇಡ, ಪ್ರತಿ ಒಂದಕ್ಕೂ ಆನ್ಸರಬಲು ನನ್ನ ಕಾನ್ಷಿಯಸ್ನೆಸ್ಗೆ ನಾನು ಆನ್ಸರಬಲ್ಲು. ನಾನು ಈಗ ಎಲ್ಲರನ್ನೂ ಜಗತ್ತನ್ನೆಲ್ಲ ಒಪ್ಪಿಸ್ಬೋದು, ಬಟ್ ನನ್ನ ಕಾನ್ಷಿಯಸ್ ಗೊತ್ತಿರುತ್ತಲ್ವ ನಾನೇನು ಅಂತ. ನನಗೆ ಬೇಕಾಗಿರೋದು ನನ್ನ ದೇಹದಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳನ್ನ ಕಂಟ್ರೋಲ್ ಮಾಡ್ಬೇಕು ನಾನು.
ಎಸ್, ಸೊ ಅದಕ್ಕೆ ಸಾಧ್ಯ ಆಗೋದು ನಿಮ್ಮ ಕಾನ್ಷಿಯಸ್ ಸರಿ ಇದ್ದಾಗ, ನೆಮ್ಮದಿಯಿಂದ ಇದ್ದಾಗ. ಸೊ ತುಂಬ ಚೆನ್ನಾಗಿತ್ತು ಈ ಟಾಪಿಕ್, ನಾವು <laughs> ಫಸ್ಟ್ ಟೈಮ್ ಮಾತಾಡಿದ್ದು ಅನ್ಸುತ್ತೆ, ನಾನಂತೂ ಈವರೆಗೂ ಕೇಳಿರಲಿಲ್ಲ. So honesty is the best policy ಅಂತ ಹೇಳಿ ನಾವು ಅದನ್ನ ಫಾಲೋ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಿ. ಬಟ್ ಅದ್ರ ಹಿಂದೆ ನಿಜವಾದ ಸೈನ್ಸ್ ಇದೆ ಮತ್ತು ಅದ್ರ ಹಿಂದೆ ನಮ್ಮ ಒಂದು ಏನು ಹೇಳಿ ನಮ್ಮ ಇಡೀ ಲೈಫಿಗೆ ನೆಮ್ಮದಿ ಕೊಡೋಕ್ಕೆ ಬೇಕಾಗಿರುವಂಥ ಒಂದು ಒಂದು ತತ್ವಜ್ಞಾನವೂ ಇದೆ, ಒಂದು ಸೈನ್ಸ್ ಕೂಡ ಇದೆ. ತತ್ವಜ್ಞಾನ ಹೇಗಿದೆ ನಿಮ್ಗೆ ಗೊತ್ತು ಆಲ್ರೆಡಿ, ಬಟ್ ಸೈನ್ಸ್ ಹೇಗಿದೆ ಅಂತ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಬೇಸಿಕಲಿ ನನಗನ್ಸೋದೇನೆಂದರೆ ನಮ್ಮ ಮೈಂಡ್ಗೆ ಒಳಗೊಂದು ಹೊರಗೊಂದು ಗೊತ್ತಿಲ್ಲ, ನಮ್ಮ ಆತ್ಮಸಾಕ್ಷಿಗೂ ಒಳಗೊಂದು ಹೊರಗೊಂದು ಗೊತ್ತಿಲ್ಲ. ಅದು ಅದು ಸಿಂಪಲ್ ಆಗಿದೆ, ನಾವು ಕನ್ಫ್ಯೂಸ್ ಮಾಡಬಾರ್ದು ಅದನ್ನು.
ಕನ್ಫ್ಯೂಸ್ ಮಾಡಬಾರ್ದು ನಾವು. ಹ್ಮ್ ಹ್ಮ್
ಕನ್ಫ್ಯೂಸ್ ಮಾಡಿದಾಗ ಅದೇನು ಮಾಡುತ್ತೆ ಅಂದರೆ ಈ ಥರ ಸ್ಟ್ರೆಸ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಅದು ಸ್ಟ್ರೆಸ್ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ ತಾನು, ಮತ್ತು ಆ ಸ್ಟ್ರೆಸ್ಸಿಂದ ನಮಗೆ ಅನಾರೋಗ್ಯ, ಇನ್ನೊಂದೇನೋ ಸಮಸ್ಯೆಗಳು.
ಇಲ್ಲಿ ಈ ಪ್ರಾಮಾಣಿಕತೆ ಇದ್ದಾಗ ನೋವು ಆಗುತ್ತೆ. ಪ್ರಾಮಾಣಿಕತೆ ಜೊತೆ ಜೊತೆಗೆ ನಿಮಗೆ ಸಿಕ್ಕುವ ಬಳುವಳಿ ಅಂತಂದ್ರೆ ನೋವುಗಳು.
ಓಕೆ ಓಕೆ
ಬಟ್ ಆ ನೋವು ಹಿತವಾದ ನೋವು ಅದು.
ಹ್ಞೂ ಹ್ಞೂ ಹ್ಞೂ
ಆ ನೋವು ನೀವು ಏನು ಪ್ರಾಮಾಣಿಕತೆಯಿಂದ ನೋವು ನಿಮ್ಗೆ ಏನಾಗುತ್ತೆ, ಅದು ಫಿಸಿಕಲ್ ಆಗ್ಬೋದು, ಮೆಂಟಲಿ ಆಗ್ಬೋದು, ಎಮೋಷ್ನಲಿ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ ನೋವು. ಆ ನೋವನ್ನ ನೀವು ಎಂಜಾಯ್ ಮಾಡ್ಬೋದು.
ಬಟ್ ಅದು ಕಂಪ್ಲೀಟ್ ನಾನು ಒಪ್ಪಲ್ಲ ಮೇಡಮ್. ಯಾಕೆಂದರೆ ಕೆಲವೊಂದು ಸಿಚುವೇಶನ್ಗಳಲ್ಲಿ, ಇನ್ the sense ನಾ ಹೇಳ್ತಾ ಇರೋದು ಜನರ ಈಗ ಕೆಲವೊಂದು
ಏನು ಅಂದರೆ ನೋವು ಆಗ್ತಾ ಇದೆ ನಿಮಗೆ, ಬಟ್ ಆದರೆ ನಿಮ್ಮ ಮನಸ್ಸಲ್ಲಿ ಏನು ಒಂದು ಸಂತೋಷ ಇರುತ್ತೆ, ಅದನ್ನ ಅದನ್ನ ನಾನು ಹೇಳ್ತಾ ಇರೋದು.
ಹಾಂ ಒಂದು ಸಂತೋಷ ಇರುತ್ತೆ. ಈಗ ಒಬ್ಬ ಪ್ರಾಮಾಣಿಕ ಅಧಿಕಾರಿ, ಅವನು ಪ್ರಾಮಾಣಿಕ ಅಂದ ತಕ್ಷಣ ಅವನು ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ ಅವನು ಹ್ಞೂ
ಆದರೆ ಅವನಿಗೆ ಟ್ರಾನ್ಸ್ಫರ್ ಆಗಿದ್ದು ಎಲ್ಲ ನೋವೇ ಅದು, ನಾನು ಅದನ್ನ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಪ್ರಾಮಾಣಿಕ ಅನ್ನೋ ಒಂದು ಒಂದು ಒಳಗಡೆ ಅಜೀಲ್ ಇರುತ್ತಲ್ಲ, ಅದು ನೋವಲ್ಲೂ ಆ ಒಂದು ನಿಮಗೆ ಆ ಝೀಲ್ ಅನ್ನೋದು ಉಳ್ಕೊಳ್ಳುತ್ತದು ಯಾವತ್ತು.
ಅನ್ನುವಂಥ ಒಂದು ಉಳ್ಕೊಳ್ಳುತ್ತೆ. ಅಂದರೆ ಆ ಪ್ರಾಮಾಣಿಕ ಅಧಿಕಾರಿಯ ಗಂಡ ಅಥವಾ ಹೆಂಡತಿ ಕೂಡ ಅದಕ್ಕೆ ಸಪೋರ್ಟ್ ಮಾಡಬೇಕು, ಇಲ್ಲ ಅಂದರೆ ಇಲ್ಲ ಅಂದರೆ ಬೇರೆದಾಗ್ಬಿಡುತ್ತೆ.
ಇಲ್ಲ ಬೇರೆ, ಹೌದು, ಇನ್ನೂ ಜಾಸ್ತಿ ನೋವು, ಬೇರೆ ಥರ ನೋವಾಗುತ್ತೆ.
ಕರೆಕ್ಟ್, ಜಾಸ್ತಿ ಯಾ ಯಾ ಸೊ ಪ್ರಾಮಾಣಿಕತೆಯ ಹಿಂದಿನ ಸೈನ್ಸ್ನ ಹೇಳಿದಂತೆ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much. ನಮ್ಮ ಜೊತೆ ಇಷ್ಟೊತ್ತು ಈ ಅದ್ಭುತವಾದ ವಿಚಾರಗಳನ್ನ ಶೇರ್ ಮಾಡಿದ್ರಿ. ಸೊ ಇದನ್ನ ಶೇರ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ. ಯಾಕೆ ಅಂತಂದರೆ ಪ್ರಾಮಾಣಿಕತೆ ಅನ್ನೋದು ಒಂಥರ ಔಟ್ ಆಫ್ ಔಟ್ಡೇಟೆಡ್ ಆಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ, ಒಂಥರ ಔಟ್ ಆಫ್ ಫ್ಯಾಷನ್ ಆಗ್ಬಿಟ್ಟಿದೆ. ಏ ಪ್ರಾಮಾಣಿಕ ಅಂದರೆ ಅವ್ನು ಯೂಸ್ಲೆಸ್ ಅನ್ನೋ ಥರ, ಅವನಿಗೆ ಜೀವನ ಹೆಂಗೆ ಎಂಜಾಯ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಅವ್ನಿಗೆ ಉದ್ಧಾರ ಆಗೋದು ಗೊತ್ತಿಲ್ಲ, ಅವನಿಗೆ ಬದುಕಕ್ಕೆ ಗೊತ್ತಿಲ್ಲ ಅಂತಲೇ ಹೇಳ್ತೀವಿ ನಾವು. ಏ ಬದುಕಕ್ಕೆ ಗೊತ್ತಿಲ್ಲ ಅವನಿಗೆ ಪಾಪ ಅವನು ಅಂತಾನೆ ಅಂದ್ಬಿಟ್ಟಿದೆ. ಅಂದರೆ ಅವ್ರು ಅವರು ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ದಾರೆ. One percent, two percent, five percent, ten percent ಆ ಒಂದು ಅಂದರೆ ನಾನು ಹೇಳಿದ ಅಧಿಕಾರಿ ವರ್ಗದಲ್ಲಿ ವಿಶೇಷವಾಗಿ. ಆದರೆ ಈ ಒಂದು ಸೈನ್ಸನ್ನು ಅರ್ಥ ಮಾಡಿಕೊಂಡ್ರೆ ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಇರೋಕ್ಕೆ ನಮಗೆ ಒಂದು ಏನು ಹೇಳಿ ಶಕ್ತಿ ಬರುತ್ತೆ. ಮತ್ತು ಫೈನಲಿ ನಮ್ಮ ದೇಹ, ಮನಸ್ಸು ಎಲ್ಲದೂ ಚೆನ್ನಾಗಿರಬೇಕಾದ್ರೆ ಇದು ತುಂಬ ಅವಶ್ಯಕ ಅನ್ನೋದು ಕೂಡ ಗೊತ್ತಾಗುತ್ತೆ.